Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯ ಸಾಕಷ್ಟು ವಿದ್ಯಾರ್ಥಿಗಳನ್ನು I S F ಗಳನ್ನಾಗಿ ಮಾಡಿದೆ ಎಂದ ಉಪಕುಲಪತಿಗಳಾದ ಡಾಕ್ಟರ್ ಆರ್ ಸಿ ಜಗದೀಶ್. ಶಿವಮೊಗ್ಗದ ಇರುವಕ್ಕಿಯ ಕುಲಪತಿಗಳಾಗಿರುವ ಡಾಕ್ಟರ್ ಆರ್ ಸಿ ಜಗದೀಶ್. ಪೊನ್ನಂಪೇಟೆ ಅರಣ್ಯ ಮಹಾವಿದ್ಯಾಲಯದಲ್ಲಿ ನಡೆದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದ ಡಾಕ್ಟರ್ ಆರ್ ಸಿ ಜಗದೀಶ್. ಅರಣ್ಯ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಜಿಎಂ ದೇವಗಿರಿ ಅಧ್ಯಕ್ಷತೆಯಲ್ಲಿ ನಡೆದ ಅರ್ಥಪೂರ್ಣ ಕಾರ್ಯಕ್ರಮ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹಲವು ಗಣ್ಯರು, ವಿಶೇಷ ಅಧಿಕಾರಿಗಳಾದ ಡಾಕ್ಟರ್ ಕೆಎಂ ಹರಿಣಿಕುಮಾರ್ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ.
ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ವತಿಯಿಂದ ಮೊದಲನೇದಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಂದಿನ ಸಮಾರಂಭದಲ್ಲಿ ಉಪಸ್ಥಿತಿರುವ ಮತ್ತು ಉದ್ಘಾಟನೆ ಮಾಡಿದ ಶ್ರೀ ಸಂಕೇತ್ ಪೂವಯ್ಯನವರು ಅನೇಕ ಮಾರ್ಗದರ್ಶನಗಳನ್ನು ನೀಡಿದ್ದಾರೆ. ಅವರಿಗೆ ಗೌರವಪೂರ್ವವಾಗಿ ಅಭಿನಂದನೆಗಳು. ಇನ್ನೊಂದು ವಿಶ್ವವಿದ್ಯಾಲಯಕ್ಕೆ ವರ್ಗಾವಣೆ, ವರ್ಗಾವಣೆ ಅಂತಲ್ಲ, ಬಿಡುಗಡೆನೋ ಅಂತ ಅಲ್ಲ, ಇದು ಮೈಟಾಸಿಸ್ ಡಿವಿಷನ್ ಆಗ್ತಾ ಇದ್ದೀವಿ. ಇದಕ್ಕೆ ಮುಖ್ಯಸ್ಥರಾಗಿ ಡಾಕ್ಟರ್ ಹರಿಣಿ ಕುಮಾರ್ ಅವರು ಬಂದಿದ್ದಾರೆ, ಸ್ಪೆಷಲ್ ಆಫೀಸರ್ ಮಂಡ್ಯ. ಇವರು ನಾನು ಇಬ್ರು ಕ್ಲಾಸ್ಮೇಟ್ಸ್, ಒಂದೇ section, A section. So doctor Harini Kumar ಅವರಿಗೆ ವಿಶ್ವವಿದ್ಯಾಲಯದ ಪರವಾಗಿ ಅಭಿನಂದನೆಗಳು ಮತ್ತು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಅವರಿಗೆ ಕೊಡ್ತೇನೆ. ಅದೇ ರೀತಿ ವೇದಿಕೆಯ ಮೇಲಿರುವ ಗೌರವಾನ್ವಿತ ಶಿಕ್ಷಣ ನಿರ್ದೇಶಕರಾದ ಒಡೆಯ, ಸೊ ನೆಕ್ಸ್ಟ್ ದೊರೆಸ್ವಾಮಿ ಅವರು, ಡೀನ್ ಸ್ಟೂಡೆಂಟ್ ವೆಲ್ಫೇರ್ ಅವರು ಒಂದು ಕಾಲೇಜಿನ ಒಡೆಯ, ಚಾಮರಾಜನಗರ ಕಾಲೇಜ್ ಅಗ್ರಿಕಲ್ಚರ್ ಕಾಲೇಜು. ಮತ್ತೊಂದು ಒಂದು ಕಾಲೇಜಿನ ಒಡೆಯ ಡಾಕ್ಟರ್ ದೇವಗಿರಿ ಅವರು, ಒಳ್ಳೆಯ ವಿಶ್ವದ ಉತ್ತಮ ಕಾಲೇಜಿನ ಒಡೆಯ. ಮತ್ತು ಹಳೆಯ ಒಡೆಯ ಡಾಕ್ಟರ್ ಕುಶಾಲಪ್ಪನವರು, my great friend. ಆಮೇಲೆ ಗಣೇಶ್ ತಿಮ್ಮಯ್ಯವರಿದ್ದಾರೆ, ಶರೀಫ್ ಸುಬ್ಬಯ್ಯ ಅವರಿದ್ದಾರೆ, ಎಲ್ಲ ನನ್ನ ಹಿರಿಯರಿದ್ದಾರೆ. ವೇದಿಕೆ ಮೇಲೆ ನನ್ನ ನಮ್ಮ ಸತೀಶು, ಹರೀಶು, ಲಕ್ಷ್ಮೀ ಬಳಗಾನೂರು ಮಟ್ಟು ಮತ್ತು ತನುಶ್ರೀ, ನಿಖಿಲ್ ಅವರೆಲ್ಲ ಇದ್ದಾರೆ. ಮತ್ತೆಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಯವರೇ, ಇದು ಹೆಮ್ಮೆಯ ಒಂದು ಮಹಾವಿದ್ಯಾಲಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಈ ಕಾಲೇಜಿನ ನಮ್ಮ ವಿಶ್ವವಿದ್ಯಾಲಯದಿಂದ ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಕಳಿಸ್ಲಿಕ್ಕೆ ನನಗೆ ಸ್ವಲ್ಪ ಸ್ವಲ್ಪ ಅಂದರೆ ದುಃಖ ಆಗ್ತದೆ. ಯಾಕೆಂದರೆ ಮೂರು ವರ್ಷಗಳಲ್ಲಿ I invested lot of money. ಹಿಂಗೆ ಗೊತ್ತಿದ್ದೀರ, ಇದೇ ಥರ ಗೊತ್ತಿದ್ದೀರ, ಲೇಡೀಸ್ ಹಾಸ್ಟೆಲ್ ಕಟ್ಟಿಸ್ತಿರ್ಲಿಲ್ಲ, ಬಾಯ್ಸ್ ಹಾಸ್ಟೆಲ್ ಕಟ್ಟಿಸ್ತಿರ್ಲಿಲ್ಲ. ಆಮೇಲೆ ನಿಮ್ಮದು ನಾನು ಲಾಸ್ಟ್ ಇಯರ್ ಬಂದಾಗ ಹೇಳಿದ್ದೆ, ಸೊ ಈ ಕಾರ್ಯಕ್ರಮವನ್ನು ನಾನು ಆಡಿಟೋರಿಯಂ ಅಲ್ಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದು ಯಾಕೋ ರೆಡಿ ಆಗಲಿಲ್ಲ. ಸೊ ಮುಂದಿನ ವರ್ಷ ರೆಡಿ ಆಗುತ್ತೆ, ಅದಕ್ಕೆ ನಾನು ಬರೋಲ್ಲ, ಯಾಕೆಂದ್ರೆ ಇವ್ರು ಬರ್ತಾರೆ, ಅರಣ್ಯ ಕುಮಾರ್ ಬರ್ತಾರೆ. ಸೊ ಇದು ಒಂದೇ ಇವ ನೆನಪುಗಳು ಮಾತ್ರ. ಕಳೆದ ಮೂರು ವರ್ಷಗಳಲ್ಲಿ ನಾನು ಈ ಕ್ಯಾಂಪಸ್ಸಿಗೆ ಹತ್ತೊಂಬತ್ತನೇ ಸರಿ ಬರ್ತಾ ಇದ್ದೀನಿ. ಮುಂದೆನೂ ಬರ್ತಾ ಇರ್ತೀನಿ, ಯಾಕೆಂದ್ರೆ ರಿಟೈರ್ಡ್ ಆಗಿರ್ತೀನಿ, ಇದೆಲ್ಲ ಟೂರ್ ಗೀರ್ ಹೊಡೆಯೋಕ್ಕೆಲ್ಲ ಬಂದಿರ್ತೀನಿ, ಗೆಸ್ಟ್ ಹೌಸಲ್ಲಿ ಉಳ್ಕೊಳ್ತೀನಿ. ಸೊ ಒಳ್ಳೆಯ ಒಂದು ಕಾಲೇಜು. ಭಾಳಷ್ಟು ನಾನು ಇವ್ರ ಜೊತೆಗೆ ಭಾಳಷ್ಟು ಒಡನಾಟ ಈ ಕಾಲೇಜ್ ಜೊತೆಗೆ ಇದೆ. ಈ ಕಾಲೇಜಿನ ಶ್ರೇಯಸ್ ನೋಡ್ಬಿಟ್ಟೆ ನಾವು ಇರುವಕ್ಕಿನಲ್ಲಿ ಫಾರೆಸ್ಟ್ರಿ ಡಿಗ್ರಿ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಿದ್ದೆ. ನಾವು they are in third year. So ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪ್ರಾರಂಭವಾದ ಒಂದು ಈ ಮಹಾವಿದ್ಯಾಲಯ ಇವತ್ತು ಭಾಳಷ್ಟು ರಾಷ್ಟ್ರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗಿದೆ. I C F R ಅಲ್ಲಿ ಒಳ್ಳೆಯ ಸ್ಥಾನವನ್ನು ಪಡೆದಿದೆ, I C R ಅಲ್ಲಿ ಒಳ್ಳೆಯ ಸ್ಥಾನವನ್ನು ಪಡೆದಿದೆ. ಇಲ್ಲಿರುವ ಅಲ್ಯೂಮಿನಿಸ್ ಎಲ್ಲ ಭಾಳಷ್ಟು ಉನ್ನತ ಮಟ್ಟದಲ್ಲಿದ್ದಾರೆ, I F S officer ಆಗಿದ್ದಾರೆ. ನನಗೆ ನಮ್ಮ ಸೆಕ್ರೆಟರಿ ಇದ್ದಾರಲ್ಲ, ಅವರು ನಿಮ್ಮ ಕಾಲೇಜ್ನವರೇ. ಮೊನ್ನೆ ನಾನು ವನ ಮಹೋತ್ಸವ ಮಾಡಿದಾಗ ನಾವು ಇರುವಕ್ಕಿನಲ್ಲಿ ವನ ಮಹೋತ್ಸವ ಮಾಡಿದ್ವಿ. ಅಲ್ಲಿ ಮೂರು ಜನ ಆರ್ ಎಫ್ ಗಳಿದ್ರು. ಯಾವ ಕಾಲೇಜ್ ಅಂದರೆ ಪೊನ್ನಂಪೇಟೆ ಕಾಲೇಜ್ ಅಂದರೆ. So these are all the proud moments for the college and to the university. ಮೊದಲನೇದಾಗಿ ಈ ಸಭಾಂಗಣವನ್ನು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ, ಟ್ರೆಡಿಷನಲ್ ಸಿಸ್ಟಮ್ ಅಲ್ಲಿ ಮಾಡಿದ್ದಾರೆ. ಮೋಸ್ಟ್ಲಿ ಫಸ್ಟ್ ಇಯರ್ ಮಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಸೆಕೆಂಡ್ ಇಯರ್, ಯಾಕೆಂದ್ರೆ ಫಸ್ಟ್ ಇಯರ್ ರ್ಯಾಗಿಂಗ್ ಮಾಡಿ ಮಾಡಿಸಿತ್ತು ಅಂತ ತಿಳ್ಕೊಂಡಿದ್ದೆ. ಪರವಾಗಿಲ್ಲ, ಸೆಕೆಂಡ್ ಇಯರ್ ಮಾಡಿದ್ದಾರೆ, ಕಂಗ್ರ್ಯಾಚುಲೇಷನ್ಸ್.
ಸೊ ಮುಖ್ಯವಾಗಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಮೊದಲನೇ ವರ್ಷದ ವಿದ್ಯಾರ್ಥಿಗಳಿಗೆ ಹಾರ್ದಿಕವಾದ ಸ್ವಾಗತವನ್ನ ವಿಶ್ವವಿದ್ಯಾಲಯದ ಪರವಾಗಿ ಕೋರ್ತೇನೆ. ಎರಡನೇ ವರ್ಷದ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಈ ವರ್ಷ ಅಷ್ಟೊಂದು ರ್ಯಾಗಿಂಗ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಆಗಿದೆ, ಗೊತ್ತಿದೆ. Because of Deeksharambha, first year and second year have mingled and they have done lot of work together. That's what Deeksharambha ನಾವು is first time in the history of the university start ಮಾಡಿದ್ವಿ. We are the first in the whole of the country to ಕಾ design a program implementing a Deeksharambha. It is very successful and it is appreciated the I C A R level. Our university, we have prepared a compendium. It is there in the I C A R headquarters. For that, I compliment the second year and first years. Third one is third years. Third years ಯಾಕೆಂದ್ರೆ ಮುಂದಿನ ವರ್ಷ ಫೈನಲ್ ಇಯರ್ಗೆ ಹೋಗ್ತಿದ್ದೀರಾ ಅಲ್ವಾ? ಇನ್ನೊಂದು ವರ್ಷ ಇರ್ತೀರಾ, ಚೆನ್ನಾಗಿರಿ. ಫೈನಲ್ ಇಯರ್ ಸ್ಟೂಡೆಂಟ್ಸ್ಗೆ ಬಹಳಷ್ಟು ಹೇಳೋದಿದೆ, ಲಾಸ್ಟಿಗೆ ಹೇಳ್ತೀನಿ. ಸೊ ಸೊ ಕಳೆದ ಮೂರು ವರ್ಷಗಳಲ್ಲಿ ನಾನನ್ನು ಹೇಳಿಕೊಳ್ಳೋ ಸಾಧನೆಯನ್ನು ಮಾಡಿಲ್ಲ ಈ ಈ ಕ್ಯಾಂಪಸ್ಗೆ. ಆದರೂ ಸಹ ಕೆಲವೊಂದು ಫೆಸಿಲಿಟೀಸನ್ನು ಕೊಡಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಮೊದಲನೇದಾಗಿ ನಿಮಗೆ ಎಲ್ಲರೂ ನೂರು ಎಕರೆ ಕಾಡು ಸಿಕ್ಕರೆ ಕೊಡಬೇಕು ಅಂತ ನನ್ನ ಆಸೆ ಇತ್ತು. ನಾ ನೂರು ಎಕರೆ ಕಾಡೇ ಸಿಗಲಿಲ್ಲ ನನ್ನ ಸುತ್ತಮುತ್ತ. ಕಾ ಬರೀ ಕಾಫಿ ಪ್ಲಾಂಟೇಶನ್ಸ್. ಏನ್ರಿ ಕುಶಾಲಪ್ಪನವ್ರೆ, ಅವ್ರೇನು ಯಾರ ಹತ್ರ ಕೊಡಿಸ್ತೀನಿ ಹದಿನಾರು ಎಕರೆ ಅಂದ್ರೆ ಕೊಡಿಸ್ಲಿಲ್ಲ ಇನ್ನ. ಸೊ ಎಲ್ಲ ಕಡೆ ಸುತ್ತಾಡಿದ್ವಿ. Even I am ready to pay ten crore rupees for the ten acre hundred acre forest. So ಈಗ ಮುಂದಿನ ದಿನಗಳಲ್ಲಿ ನಮಗೆ ಸಿಗ್ಬೋದು, ಯಾಕಂದ್ರೆ forestry college should have a forest. ಆ ದೃಷ್ಟಿಯಿಂದ ಮಾಡಬೇಕಾಗ್ತದೆ. ಆಮೇಲೆ ಪಾಪ ಹೆಣ್ಮಕ್ಳೆಲ್ಲ ಆ ಲೇಡೀಸ್ ಹಾಸ್ಟೆಲ್ ಇದ್ದಿದ್ದ ಪರಿಸ್ಥಿತಿ ನೋಡಿದ್ರೆ ಭಾಳ ಅಯ್ಯೋ ಅನಿಸ್ತಾ ಇತ್ತು. ಈಗ ಹೊಸ ಹಾಸ್ಟೆಲ್ ಬಂದಿದೆ, ಈಗಲೂ ಹಂಗೆ ಇದ್ದೀರೋ ಚೆನ್ನಾಗಿದ್ದೀರೋ ಗೊತ್ತಿಲ್ಲ. ಹಾಂ ಹಾಂ ಬಾಯ್ಸ್ ಹಾಸ್ಟೆಲಲ್ಲೂ ಹಾಗೆ ಇದ್ರು ಅವರು ಸಹ. ಇವತ್ತು ಬೆಳಗ್ಗೆ ಹೋಗಿದ್ದೆ, ಬಾಯ್ಸ್ ಹಾಸ್ಟೆಲ್ ಭಾಳ ಕ್ಲೀನ್ ಆಗಿದೆ. ಸಾಕು. ಯೂಶುವಲ್ ನಿಮಿಷ ಎಲ್ಲ ನಮ್ಮ ಎಲ್ಲ ಕ್ಯಾಂಪಸ್ಗೆ ಹೋಗಿದ್ದೀನಿ, ಬಾಯ್ಸ್ ಹಾಸ್ಟೆಲ್ ಅಷ್ಟು ಕ್ಲೀನಾಗಿ ಇರಲ್ಲ. ಮೋಸ್ಟ್ಲಿ ಹೊಸ್ದಾಗಿರ್ಬೇಕು, ನಾನು ಬರ್ತೀನಿ ಅಂತ ಇರಬೇಕು, ಕ್ಲೀನ್ ಮಾಡಿರ್ಬೇಕು ಅಷ್ಟೇ. ಸೊ ಲೈಬ್ರರಿನಲ್ಲಿ ಸಮ್ ಬುಕ್ಸ್ ಐದು ಲಕ್ಷ ಕೊಟ್ಟಿದ್ವಿ. ಆಮೇಲೆ ಈ ಬುಕ್ಸ್ಗೆ ನಾವು ಸ್ವಲ್ಪ ಹಣ ಕೊಟ್ಟಿದ್ವಿ, ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಗೆ ಕೊಟ್ಟಿದ್ವಿ, ಲ್ಯಾಬ್ಸಿಗೆ, especially G S labs, the finest lab in this campus. It is appreciated at all India level. ಎಲ್ಲ ಲ್ಯಾಬ್ಸ್ ಇದೆ, ಬಯೋಟೆಕ್ ಲ್ಯಾಬ್ ಇದೆ, ಎಸ್ ಬಿ ಸಿ ಇದೆ. Class rooms are well equipped. So ನಿಮಗೆ ಕ್ಲಾಸ್ ರೂಮ್ಸ್ಗಿಂತ ಇವ್ರು ಹೇಳಿದ್ರಲ್ಲ, ಸಂಕೇತ್ ಪೂವೆ ಅವರು ನೀವು ಕಾಡಲ್ಲಿ ಜಾಸ್ತಿ ಕಲಿಬೇಕು ಅಂತ. ಸೊ ಕ್ಲಾಸ್ ರೂಮ್ಗಿಂತ ಕಾಡಲ್ಲಿ ಜಾಸ್ತಿ ಕಲಿಬೇಕು. ಬಟ್ ಸ್ಪೋರ್ಟ್ಸಲ್ಲಿ ಮತ್ತು ಕಲ್ಚರ್ ತಗೊಂಡಾಗ ಸ್ವಲ್ಪ ನೀವು ಸ್ವಲ್ಪ ಮೇಲೇನೆ ಹೋಗ್ತೀರಾ. ಅಂದರೆ ಮೇಲೆ ಅಂದರೆ ಮೇಲಲ್ಲ, ಸ್ಪೋರ್ಟ್ಸಲ್ಲಿ first rank, second, cultural last year ಇದೆ ಒಂದು ಪ್ರೋಗ್ರಾಮ್ ಮಾಡಿದ್ವಲ್ಲ ಯುವ ಜಯಂಕಾರದಲ್ಲಿ, ನಾನು I think I spend all the three days in this campus. So you are excellent ಸ್ಪೋರ್ಟ್ಸಲ್ಲಿ, ಕಲ್ಚರಲ್ಲಿ. I think your college is maintaining very good standards. Really I congratulate all the persons who have nurtured you. ಈ ಒಂದು ಯೂನಿವರ್ಸಿಟಿ ಲೆವೆಲಲ್ಲಿ ಸೆಕೆಂಡು, ಇಲ್ಲ ಫಸ್ಟ್ ಅಥ್ಲೆಟಿಕ್ಸಲ್ಲಿ ಫಸ್ಟ್ ಇರ್ತೀರಾ. ನಾವು ಕುಶಾಲಪ್ಪನವ್ರು ಒಂದು ಎಂಥದ್ದು ಟ್ರೋಫಿ ಕೊಟ್ಟಿದ್ರು, ರೋಲಿಂಗ್ ಟ್ರೋಫಿ. ಅದು ರೋಲ್ ಆಗ್ತಾ ಇಲ್ಲ, ಇಲ್ಲೇ ಇದೆ. So thanks to all of you. So then alumni association is very excellent. So ಅದು ಫ್ಲೋರಲ್ ಅಂತ ನಾವು ಹೇಳ್ತೀವಲ್ಲ, ಫ್ಲೋರಲ್ ಅಂತ ಹೇಳಿದ್ರೆ ಇದು only alumni association the in all the campuses doing very well and conducting large number of programs. N S is very active. Red Cross, I think, to start. Scouts and Guides, we need to start. N C C, I think we need to start. Coming to the final year students, there are a lot of opportunities. Lot of opportunities for our uh, graduates. First of all, we have started the M S c program in uh, F P U first time. S I F ಅಲ್ಲಿ P H D start ಮಾಡಿದ್ವಿ. ಆಮೇಲೆ F R M ಅಲ್ಲಿ P H D start ಮಾಡಿದ್ವಿ. Then but first M S C program ಮಾಡಿದ್ವಿ. Same thing is repeated at Iruvakki. So I was student, but the admission to M S C is very very ಕಡಿಮೆ ಆಗ್ತದೆ, ಗೊತ್ತಿಲ್ಲ. We'll have to find out the modalities. I think we can think of giving some scholarship to the first, means those are join for M S C. ಯಾಕೆಂದ್ರೆ ಎಲ್ಲರಿಗೂ ಕೆಲಸ ಸಿಗುತ್ತೆ, ಅಲ್ಲಿ ಹೋಗ್ಬಿಡ್ತಾರೆ. So they not able to join the M S C programs and also P H D programs. So the final year students, is a high time that you have to write to the I F S examination. So most of the fifty percent of the seats are reserved in Karnataka for agriculture, sorry, forest graduates. You can think of I A S also. So then, then other activities like incubations, uh, is an entrepreneurship development cell is really here, and uh, you can start the nurseries also. You can convert some of the urban into the urban forestry. So you know that the second terminal of uh, Kempegowda International Airport, it is having more than three thousand species of uh, forest plants.
But when he has searched, Lakshmanamurthy ಅಂತ ಅನ್ಸುತ್ತೆ, Lakshmanamurthy is one of our graduate from Dharwad campus. He searched for one to twelve years of uh, saplings in forest. He did not get it. He got it from elsewhere, from other countries. I think there are ample of opportunity in the nurseries, especially for the forest nurseries, not the traditional ones, the advanced and uh, different uh, nurseries, so that from one to twelve years, so that can be put it in the airports, because another another two to three years, more than hundred airports are coming. So there is a very good opportunity for you. The investment made in uh, Bangalore campus, Bangalore airport is more than thousand three hundred crore rupees. And also F P U, especially this uh, bamboo-based uh, processing unit is located here. So we have contacted. So he has used the same technology what we are having in the second uh, airport terminal, where here they have invested six hundred fifty crores for the decorating the second uh, airport. So that's what there is an ample of opportunity for you for nurseries, value addition, especially bamboo, bamboo cultivation and other value additions, including the, including the wild fruits, wild edible fruits and their preservation. So there is a very good scope in this country. So those who don't get job, don't hesitate, go to your own farm, because fifty percent of the students are coming from agriculture quota. So ಅವ್ರಿಗೆಲ್ಲರಿಗೂ ನಾನು ಏನು ಮಾಡ್ತೀನಿ ಅಂದರೆ, ಒಂದು ವರ್ಷ ಪಿ ಡಿ ಸಿ ಕೊಡಬಾರ್ದು ಡಿಸೈಡ್ ಮಾಡಿದ್ದೀನಿ. ಯಾಕಂದರೆ ಒಂದು ವರ್ಷ ಅವ್ರ ಮನೇಲಿ ಕೆಲಸ ಮಾಡಿ ಬರಬೇಕು. Then only we can issue the P D C, because they are coming from the agriculture quota. ಮಾಡಲ್ಲ, ಕೊಡ್ತೀನಿ ಅಂದ್ರೆ ಪರವಾಗಿಲ್ಲ. So so then another one is very good area we have introduced in S B C. ಅಲ್ಲಿ ಸ್ಪೆಷಲೈಸ್ ಕೋರ್ಸಲ್ಲಿ ನಾವು ಇರುವಕ್ಕಿನಲ್ಲಿ ವೈಲ್ಡ್ ಲೈಫ್ ಫೋಟೋಗ್ರಫಿ ಅಂತ ಒಂದು ಒಂದು ಎಮ್ ಡಿ ಸಿ ಕೋರ್ಸನ್ನು ನಾವು ಮಾಡಿದ್ವಿ ಈ ವರ್ಷ. Very excellent, very good photographers are there in coming from the forestry graduates. So that is also a very good scope for the wildlife photography. So the last one is lot of opportunities, and you can start your incubations. If you don't get job anywhere, you can come to the university, we put it in our incubation at the headquarters or here also. So a lot of scope for all the activities in forestry and forest related activities. So final years ಯಾರು ಇದ್ದೀರಿ? ಸ್ವಲ್ಪ ಕೈ ಎತ್ತಿರಿ. ಎಷ್ಟು ಜನಕ್ಕೆ ಮರ ಹತ್ತಕ್ಕೆ ಬರುತ್ತೆ?
ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಾರಕ್ ಬರುತ್ತೆ ಅವರಿಗೆ. ಯಾರಿಗೆ ಮರ ಹತ್ತಕ್ ಬರುತ್ತೆ, ಒಂದು ಮರದಿಂದ ಹಾರಕ್ ಬರುತ್ತೆ, ಅವ್ರಿಗೆ ಅಷ್ಟೇ ಪಿ ಡಿ ಸಿ ಕೊಡೋದು. ಸೊ ಲೈನ್ ಮನಿಗೆ ಕಂಬ ಹತ್ತಕ್ ಬರಲ್ಲ ಅಂದ್ರೆ ಅವ್ನಿಗೆ ಯಾಕೆ ಲೈನ್ ಮನ್ ಕೊಡಬೇಕು ಅಲ್ವಾ? ಡಾಕ್ಟ್ರಿಗೆ ಸ್ಟೆಥೋಸ್ಕೋಪ್ ಇಲ್ಲ ನೋಡಕ್ ಬರಲ್ಲ, ಅವ್ನಿಗೆ ಯಾಕೆ ಡಾಕ್ಟರೇಟ್ ಕೊಡಬೇಕು? That's what ಇರುವಕ್ಕಿನಲ್ಲಿ ಒಂದು ನಾಲ್ಕು ಮರಕ್ಕೆ ನಾನು ರೋಪ್ ಇಡ್ತೀನಿ, ನಾಲ್ಕು ಮರಕ್ಕೆ ಹಿಂಗೆ ಅಡ್ಡಡ್ಡ. ಸೊ ಅವ್ರು ಪಾ ಹಂಗೆ ಓಡಾಡಿದ್ರೆ ಅವ್ರು ಪಾಸ್ ಆಗ್ತಾರೆ ಅಂತ. ಕಾಡಲ್ಲಿ ಹೋಗ್ತಿರ್ಬೇಕು, because you are all I F S, R F O, D F O ಏನೇನು ಆಗ್ತೀರಾ. ಚಿರತೆ ಬಂದ್ಬಿಡುತ್ತೆ, ಅವಾಗ ಏನು ಮಾಡ್ತೀರಾ? You can not run more than that. ಅವಾಗ ಏನು ಮಾಡಬೇಕು? ಮರ ಹತ್ಬೇಕು. ಅದನ್ನ ಗೊತ್ತಿರ್ಬೇಕಾ ನಿಮಗೆ? ಆನೆ ಓಡಿಸ್ಕೊಂಬಂದು ನಾಣಯ್ಯ, because wild life ಎಲ್ಲ ಕಲಿಸ್ಬೇಕು ನಮ್ಮ ಮಕ್ಕಳಿಗೆ, ಕುದುರೆನೂ ಕಲಿಸ್ಬೇಕು ಅಂತ ನಾನು ಹೇಳೋದು. One of the syllabus must be, ನಾನು ಇರುವಕ್ಕಿನಲ್ಲಿ ಸ್ಟಾರ್ಟ್ ಮಾಡ್ತೀನಿ ಈಗ, ಪ್ರತಿಯೊಬ್ಬರು ಕುದುರೆ ಓಡಿಸ್ಬೇಕು. ಯಾಕೆಂದ್ರೆ ಒಂದೊಂದ್ಸರಿ ಕಾರ ಕಾಡಲ್ಲಿ ಬೈಕ್ ಓಡ್ಸೋಕ್ಕಾಗಲ್ಲ. ಸೊ ಕುದುರೆ ಓಡಿಸ್ಬೇಕು, ಇಲ್ಲಾಂದ್ರೆ ಕಾಡೆಮ್ಮೆ ಓಡಿಸ್ಬೇಕು. So this is the reality of forestry graduate. So recently myself, Doctor Devagiri and Doctor Vasudev, we have argued forest is a highly professional course. It cannot be given to anybody else other than the forest graduates, including the I F S. ಯಾಕೆಂದ್ರೆ ಆ ಎಂಜಿನಿಯರಿಂಗ್ ಬರ್ತಾರೆ, ಆ ಮೆಕ್ಯಾನಿಕಲ್ ಬರ್ತಾನೆ, ಸಿವಿಲ್ ಬರ್ತಾನೆ, ಅವ್ನಿಗೆ ಮರ ಅಂದ್ರೆ ಗೊತ್ತಿಲ್ಲ, ಬುಡ ಅಂದ್ರೆ ಗೊತ್ತಿಲ್ಲ. So how can you become a forester? ಅದಕ್ಕೋಸ್ಕರ we are strongly argued that all the post of R F O, D ಅಂತ ಡೆಪ್ಟಿ ಫಾರೆಸ್ಟ್ ಆಫ್, ಅದನ್ನ ಡಿ ಎಫ್ ಒಗಳು I F S ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ನ ನಮ್ಮ ಸ್ಟೂಡೆಂಟ್ಸ್ಗೆ ಕೊಡಬೇಕು ಅಂತ ಆಸೆ. ಬಟ್ ನನಗೆ ಸೆಲ್ಫಿಶ್, because ನಮ್ಮ ಕಾ ನಮ್ಮ ಯೂನಿವರ್ಸಿಟಿ ಒಳಗೆ ನನಗೆ ಬೈದರು, ಸರ್ ನಾವು ಅಗ್ರಿಕಲ್ಚರ್ ಇದ್ದೀವಿ, ಹಾರ್ಟಿಕಲ್ಚರ್ ಇದ್ದೀವಿ, ನಮಗೂ ಒಂದು ಇಪ್ಪತ್ತೈದು ಪರ್ಸೆಂಟ್ ಇಡಿ ಸರ್ ಅಂತ ಅವ್ರದ್ದು. ಆದ್ರೂ ಪರವಾಗಿಲ್ಲ, we argued that I think it's going to be, I think this a good resolution is going to come that majority of the students who are graduated from forestry will get into the forest uh, department service, not only in Karnataka, elsewhere also. So other ample of opportunities are there in Chhattisgarh. So don't get distracted. If you don't get a job, you go straight away go to Africa, Namibia, Kenya, Burkina Faso, lot of opportunities for the ಗೊತ್ತಲ್ಲ Burkina Faso. And huh? Yeah, that is uh, where uh, forest is there, because one acre costs five thousand rupees then. I sent most of my horticulture students to Kenya because floriculture industry is flourishing there.
Very good uh, land, uh, then uh, uh, irrigation facilities are there, lot of opportunities in the world. Even the, the last year we have, last year, we have deputed some of your students to uh, ಯಾವುದಕ್ಕೆ Vietnam, A I T and Göttingen in Germany. This year also, this year also, those are in the third year, those who wish to go to the any of the countries for your E L P program. I don't know whether E L P is there. E L P program is there. So we are there to ready to sponsor for your stay and accommodation in any of the universities in the world, including the American five universities. We have the M O U. In the Göttingen University, A I T, Bangkok, Asian Institute of Technology, and also the Vietnam University, even the Philippines also, even the Philippines also. Those are in the first year of M S C. If you are really interested to go to Germany for your research program, you are there to send. All the costs will be borne by the university. This year, five students have gone from the Iruwakki campus. Five students have gone. Out of these, two students already got M S C in agronomy, American Massachusetts University. So that's what, there's ample opportunities for the university side also. We are there to support you uh, from the university for your uh, career development. The final year student, your semester will be closed on fourteenth of next month. ಅಲ್ವೇನ್ರಿ? ಯಾಕೆ ಎರಡು ಎರಡು ವೀಕ್ ಜಾಸ್ತಿ ಆಯ್ತು ಅಂದ್ರೆ ನೀವು ಸ್ಟ್ರೈಕ್ ಮಾಡಿದ್ರಿ, ಅದಕ್ಕೋಸ್ಕರ ಎರಡು ವೀಕ್ ಜಾಸ್ತಿ ಆಗುತ್ತೆ. But according to the I C R should be close the thirty first of July. ಅದನ್ನು ನಾವು ಮಾಡ್ತೀವಿ. But you have to complete all your E L P programs. You can take the exams even afterwards. So your P D C will be ready. Your P D C will be ready within two days when your dean submit to our university, to the registrar. If it doesn't submit, you cannot give. So ask your dean this one. So second year, third year students, I am very much interested that you should ask question to the teachers. If you don't ask the question to the teachers, sense question and nonsense questions also. If you do not ask, they'll not be prepared. So if you want more information, you have to keep on asking the question paper. Don't worry about the syllabus. Syllabus are available in the website or in the textbooks or in the P P T in the form of in the I C A R website. So don't worry about that. But keep on asking the questions. Teacher will come prepare and that you can deliver more rather than going for the P P T presentation. That's what I request the second year, first year, third year students to ask more questions. Get the question from your seniors and write it in a copy sheet and you can read it. That's all also. So that is what you have to do. So the last one is the last guidance to the students, those who are, uh, in the final year. ಹುಡುಗರಿಗೆ ಒಳ್ಳೆಯವ್ರ ಹುಡುಗಿ ಸಿಗ್ಲಿ, ಒಳ್ಳೆ ಹುಡುಗಿಯರಿಗೆ ಒಳ್ಳೆ ಹುಡುಗ ಸಿಗ್ಲಿ. ಆಮೇಲೆ ನಿಮ್ಮ ಮದುವೆಗೆ ನಿಮ್ಮ ಫ್ರೆಂಡ್ಸ್ ಬಿಟ್ಟು ಯಾರನ್ನು ಕರಿಬೇಡಿ. ನಿಮ್ಮ ಫ್ರೆಂಡ್ಸು, ನಮ್ಮ ಟೀಚರ್ಸು ನನ್ನನ್ನು ಕರೀರಿ, ಬೇಕಾದ್ರೆ ಬರ್ತೇನೆ. ಯಾಕೆ ಅಂತ ಹೇಳಿದ್ರೆ, ಮದುವೆಗೆ ಹತ್ತು ಸಾವಿರ ಜನ ಬರ್ತಾರೆ. ಅದರಲ್ಲಿ ಹತ್ತು ಜನ ಸಹ ನಿಮಗೆ ಗೊತ್ತಿರಲ್ಲ. ಬರ್ತಾರೆ, ಊಟ ಮಾಡ್ತಾರೆ, ಹೋಗ್ತಾರೆ. ದುಡ್ಡು ಯಾರು ಖರ್ಚಾಗೋದು? ಯಾರ ದುಡ್ಡು? ನಿಮ್ಮ ದುಡ್ಡು. ಅದಕ್ಕೆ ನಿಮ್ಮ ಫ್ರೆಂಡ್ಸ್ ಬಿಟ್ಟು, ಟೀಚರ್ಸ್ ಬಿಟ್ಟು, ನಿಮ್ಮ ಮೆಸ್ ವರ್ಕರ್ಸ್ ಬಿಟ್ಟು ಯಾವುದು ಕರಿಬೇಡಿ. Otherwise it simply waste of money. You spend your money for nonsense things to ನಿಮ್ಮ ಸಾಲ ತೀರ್ಸಕ್ಕೆ ಯೂಸ್ ಮಾಡ್ತೀರಾ. ಅದಕ್ಕೆಲ್ಲ ಬೇಡ. ಅದ್ರ ಬದಲು ಫಾರಿನ್ಗೆ ಹೋಗ್ಬಿಡಿ ಆ ದುಡ್ಡಲ್ಲಿ. ಸೊ ಇಷ್ಟೆಲ್ಲ ಹೇಳ್ತಾ, ಇಷ್ಟೊತ್ತಿಗೆ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ಡಾಕ್ಟರ್ ದೇವಗಿರಿಯವರು, ನನಗೆ ಬರೋ ಬರೋಕ್ಕೆ ಟೈಮ್ ಇರಲಿಲ್ಲ because I was busy with some other programs. ನಿನ್ನೆಯಿಂದ forcibly he took me because I to leave even immediately after this program. So I think ನನ್ನ ಕೆಲವು ಹಿತವಚನಗಳನ್ನು ತಾವು ಶ್ರದ್ಧೆಯಿಂದ ಕೇಳಿದ್ದೀರಿ. ಅದನ್ನು ಕೆಲವು ಪಾಲಿಸಬೇಕಾಗ್ತದೆ, ವಿಶ್ವವಿದ್ಯಾಲಯನ ಗೌರವಿಸಬೇಕಾಗ್ತದೆ. ವಿಶ್ವವಿದ್ಯಾಲಯದ ಗೌರವವನ್ನು ಇನ್ನು ಹೆಚ್ಚಿನ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿರೋದು ಅದು ವಿದ್ಯಾರ್ಥಿಗಳ ಕರ್ತವ್ಯ. ಆ ದೃಷ್ಟಿಯಿಂದ ಅಪಾರವಾದ ಭರವಸೆಯನ್ನಿಟ್ಟು ತಮ್ಮ ಸೇವೆ ವಿಶ್ವವಿದ್ಯಾಲಯಕ್ಕೆ, ರಾಷ್ಟ್ರಕ್ಕೆ, ಕಾಡಿಗೆ ಮತ್ತು ರೈತರಿಗೆ ಸೇರಲಿ ಅಂತ ಆ, ಹಾರೈಸುತ್ತಾ ನನ್ನ ಭಾಷಣ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.